ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ 75ನೇ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ಭಾರತೀಯ ಸಂವಿಧಾನ ಜಾರಿಯಾದ ಸಂಭ್ರಮದ ದಿವಸವಾದ ದಿನಾಂಕ 26/1/2025 ರವಿವಾರ ಸಾಯಂಕಾಲ 4:30 ಗಂಟೆಗೆ ಬೀದರ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಜನಜಾಗೃತಿ ಸಮಾವೇಶ ಜೊತೆಗೆ ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಾವೇಶದ ಆಯೋಜನಾ ಸಮಿತಿ ಅಧ್ಯಕ್ಷ ವಿಷ್ಣುವರ್ಧನ್ ವಾಲ್ದೊಡ್ಡಿಯವರು ಮಾತನಾಡಿ ತಿಳಿಸಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಈ ಸಮಾವೇಶಕ್ಕೆ ವಿಶೇಷ ಭಾಷಣಕಾರರಾಗಿ ದೆಹಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಲಕ್ಷ್ಮಣ್ ಯಾದವ್ ಆಗಮಿಸ್ತಾ ಇದ್ದಾರೆ. ಮಹಿಳಾ ಸ್ವತಂತ್ರ ಕುರಿತಾಗಿ ಯಾದಗಿರಿ ಸರ್ಕಾರಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕಿ ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಮಾತನಾಡಲಿದ್ದಾರೆ. ಪೂಜ್ಯ ಭಂತೆ ವರಜ್ಯೋತಿ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು, ದೇಶಭಕ್ತರು, ಸಂವಿಧಾನದ ಆಶಯ ಬಲ್ಲವರು, ಚಿಂತನಾಕಾರರು, ದಲಿತ ಪರ ಸಂಘಟನೆಗಳ ಮುಖಂಡರು, ಶೋಷಿತ, ಬಡವ ಮತ್ತು ಅಲ್ಪಸಂಖ್ಯಾತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂದು ವಾಲ್ದೊಡ್ಡಿಯವರು ಮಾತನಾಡಿ ಮನವಿಯನ್ನ ಮಾಡಿದ್ದಾರೆ. ಸಲಹಾ ಸಮಿತಿ ಸದಸ್ಯರಾದ ಮಾರುತಿ ಬೌದ್ಧೆಯವರು ಮಾತನಾಡಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಭಾರತೀಯ ಸಂವಿಧಾನವು 26 ಜನವರಿ 1950ರಂದು ಜಾರಿಯಾಯಿತು. ಸಂವಿಧಾನವು ಆಧುನಿಕ ಭಾರತದಲ್ಲಿ ಸಮಾನತೆ, ಸಹೋದರತ್ವ, ಸ್ವಾತಂತ್ರ್ಯ ಮತ್ತು ನ್ಯಾಯ, ಮಾನವೀಯ ಮೌಲ್ಯಗಳನ್ನೊಳಗೊಂಡ ಕಾಯಕ ಜೀವಿಗಳು ಹಾಗೂ ದಲಿತರು, ದಮನಿತರು, ಮಹಿಳೆಯರು ಒಳಗೊಂಡಂತೆ ದೇಶದ ಎಲ್ಲಾ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ, ರಾಜಕೀಯ ಅಧಿಕಾರಿಗಳನ್ನು ಪಡೆಯುವುದಕ್ಕಾಗಿ ಎಲ್ಲಾ ಜಾತಿ ಬಡವರ ಏಳ್ಗೆಗಾಗಿ ಸಂವಿಧಾನವು ವರದಾನವಾಗಿದೆ. ಆದರೆ ಸ್ವತಂತ್ರ ಭಾರತದಲ್ಲಿ ಕೆಲವು ವರ್ಷಗಳಿಂದ ಯುವ ಪೀಳಿಗೆಯನ್ನ ದಿಕ್ಕುಗೆಡಿಸುವ ಪ್ರಯತ್ನ ಇಂದು ವ್ಯವಸ್ಥಿತವಾಗಿ ನಡೆಯುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಇನ್ನೋರ್ವ ಸಲಹಾ ಸಮಿತಿ ಸದಸ್ಯರಾದ ಬಾಬು ಪಾಸ್ವಾನ್ ಅವರು ಮಾತನಾಡಿ, ನಮ್ಮ ಸಂವಿಧಾನ ಮೂಲ ಆಶಯಗಳು ದೇಶದ ಪ್ರಗತಿ, ಜನರು ಬದುಕುಳಿಯುವ ಪ್ರಶ್ನೆಯಾಗಿದೆ. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರ ಹಕ್ಕು, ದೇಶದ ಸಂಪೂರ್ಣ ಪ್ರಗತಿಗಾಗಿ ಅಳವಡಿಸಿದ ಈ ಹಕ್ಕುಗಳನ್ನು ಆಳುವ ಸರ್ಕಾರಗಳು 75 ವರ್ಷಗಳು ಆದರೂ ಕೂಡ ಇನ್ನೂ ಸಂಪೂರ್ಣವಾಗಿ ಜಾರಿ ಮಾಡಿಲ್ಲ ಮತ್ತು ಹಕ್ಕುಗಳನ್ನು ಮೊಟಕುಗೊಳಿಸುತ್ತಿದ್ದಾರೆ ಎಂದರು. ಹಾಗೂ ಸಂವಿಧಾನ ಬದಲಾವಣೆ ಮಾತುಗಳನ್ನು ಆಡುತ್ತಾ ದೇಶ ಮತ್ತು ರಾಜ್ಯದಲ್ಲಿ ಕೋಮು ಗಲಭೆಯ ಭಾವನೆ ಬಿತ್ತುವ ಕೊಳಕು ಮನಸ್ಸುಗಳನ್ನು ನಾವು ಅರಿಯಬೇಕಾಗಿದೆ. ಅದಕ್ಕೆ ನಾವು ಜಾಗೃತರಾಗಿ ನಮ್ಮ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ರಕ್ಷಣೆ ಮಾಡುವ ದೃಢ ಸಂಕಲ್ಪ ಮಾಡಬೇಕಾಗಿದೆ ಎಂದರು. ಸಮಿತಿ ಗೌರವ ಅಧ್ಯಕ್ಷರಾದ ಶಿವಕುಮಾರ ನೀಲ್ಕಟ್ಟಿ, ಪ್ರಧಾನ ಕಾರ್ಯದರ್ಶಿ ಅರುಣ್ ಪಟೇಲ್ ಅವರು ಮಾತನಾಡಿದರು. ಕಾರ್ಯಾಧ್ಯಕ್ಷ ಪ್ರೇಮ್ ಕುಮಾರ್ ಕಾಂಬ್ಳೆ, ಸಲಹಾ ಸಮಿತಿ ಸದಸ್ಯರಾದ ಶ್ರೀಪತ್ ರಾವ್ ದೀನೆ, ಕಲ್ಯಾಣ್ ರಾವ್ ಭೋಸ್ಲೆ, ರಮೇಶ್ ಕಟ್ಟಿತೂಗಾಂವ್, ಅಂಬಾದಾಸ್ ಗಾಯಕ್ವಾಡ್, ಸಂದೀಪ್ ಕಾಂಟೆ, ಎನ್ಎಂ ಸಾಮ್ರಾಟ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
4:30 ಗಂಟೆಗೆ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಎದುರುಗಡೆ ಪ್ರತಿ ವರ್ಷದಂತೆ ಈ ವರ್ಷ 26ನೇ ಗಣರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ಲಿಕ್ಕೆ ಎಲ್ಲ ದಲಿತ ಸಂಘಟನೆ ಮುಖಂಡರು ಸೇರಿಕೊಂಡು ಒಂದು ನಿರ್ಣಯ ಮಾಡಿ ಒಂದು ಸಮಿತಿ ಮಾಡಿದ್ದೀವಿ. ಆ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಸೋದರಾಗಿರ್ತಕ್ಕಂಥ ವಿಷ್ಣು ವಾಲ್ದೊಡ್ಡಿ ಅವರಿಗೆ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಅದೇ ರೀತಿಯಾಗಿ ಗೌರವಾಧ್ಯಕ್ಷರಾಗಿ ನಮ್ಮ ಸೋದರಾಗಿರ್ತಕ್ಕಂಥ ಶಿವಕುಮಾರ್ ನೀಲಿಕಟ್ಟಿಯವರು, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಕಟ್ಟಿತೂಗ ಅವರು, ಮಾದರ್ ಚೆನ್ನೈ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು, ಅದೇ ರೀತಿಯಾಗಿ ನಮ್ಮ ಅರುಣ್ ಪಟೇಲ್ ಅವರು, ಅದೇ ರೀತಿಯಾಗಿ ಇನ್ನೊಬ್ಬರು ಸಲಹೆಗಾರಾಗಿರ್ತಕ್ಕಂಥ ಕಲ್ಯಾಣರಾವ್ ಭೋಸ್ಲೆ ಅವರು, ಈ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ವಾಲ್ದೊಡ್ಡಿಯವರು, ಆಮೇಲೆ ಶಿವಕುಮಾರ್ ನೀಲಿಕಟ್ಟಿಯವರು, ಅದೇ ರೀತಿಯಾಗಿ ಇನ್ನೊಬ್ಬರು ಸಲಹೆಗಾರಾಗಿರ್ತಕ್ಕಂಥ ಸೋದರಾಗಿರ್ತಕ್ಕಂಥ ಶ್ರೀಪತರಾವ್ ದೀನೆ ಅವರು, ಅದೇ ರೀತಿಯಾಗಿ ನಮ್ಮ ಪ್ರೇಮ್ ಕುಮಾರ್ ಕಾಂಬಳೆ, ಅದೇ ರೀತಿಯಾಗಿ ಇನ್ನೊಬ್ಬರು ನಮ್ಮ ಹಿರಿಯ ಹೋರಾಟಗಾರಾಗಿರ್ತಕ್ಕಂಥ ಅಂಬಾದಾಸ್ ಗಾಯಕ್ವಾಡ್ ಅವರು ಈ ವೇದಿಕೆ ಮೇಲಿದ್ದಾರೆ. ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಒಂದು ವಿಭಿನ್ನವಾಗಿ ಕಾರ್ಯಕ್ರಮ ಮಾಡಬೇಕು, ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಅಂತಕ್ಕಂಥ ಒಂದು ಮೆಸೇಜ್ ಕೂಡ ಇಡೀ ಸಮುದಾಯಕ್ಕೆ ಕೊಡಬೇಕಂತ ಉದ್ದೇಶದಿಂದ ನಾವು ಎಲ್ಲ ಸೇರಿಕೊಂಡು ಒಂದು ಸಮಿತಿ ಮಾಡಿದ್ವಿ. ಈ ಸಮಿತಿಗೆ ಮಾತಾಡಲು JNU ಯೂನಿವರ್ಸಿಟಿಯ ಮಾಜಿ ಕುಲಪತಿ ಪ್ರೊಫೆಸರ್ ಆಗಿ ಉಪನ್ಯಾಸಕರಾಗಿರ್ತಕ್ಕಂಥ ಲಕ್ಷ್ಮಣ ಯಾದವ್ ಅವರು ಈ ರಾಷ್ಟ್ರದ ಒಂದು ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ ಒಂದು ಉಪನ್ಯಾಸಕರಾಗಿದ್ದಾರೆ. ಅಷ್ಟೇ ವಿಚಾರವಾದಿಗಳಿದ್ದಾರೆ, ವಾಗ್ಮಯಿ ಕೂಡ ಇದ್ದಾರೆ. ಅವರು ಉತ್ತರ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ, ಸಂವಿಧಾನ ಬಗ್ಗೆದಾಗ ಒಂದು ಒಳ್ಳೆ ಮಾತನಾಡ್ತಕ್ಕಂಥ ಚಾತುರ್ಯ ಇರ್ತಕ್ಕಂಥ ವ್ಯಕ್ತಿ ಇದ್ದಾರೆ. ಅವರು ತನ್ನ ಜೀವನ ಸುಮಾರು ಕನಿಷ್ಠ ಒಂದು 10 ವರ್ಷದಿಂದ ಈ ಚಳವಳಿ ಜೊತೆ ತೊಡಗಿಸ್ಕೊಂಡು ಇಡೀ ರಾಷ್ಟ್ರಾದ್ಯಂತ ಕೆಲಸ ಮಾಡ್ತಾರೆ. ಅವರು ನಮ್ಮ ಬೀದರ್ ಜಿಲ್ಲೆಯ ಜನರನ್ನು ಉದ್ದೇಶಿಸಿ ಮಾತಾಡಲು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ಸೋದರಿಯಾಗಿರ್ತಕ್ಕಂಥ ಜಯದೇವಿ ಗಾಯಕ್ವಾಡ್ ಅಂತ ಹೇಳಿ ನಮ್ಮ ಹುಮನಾಬಾದ್ ತಾಲೂಕಿನವರು ಇದ್ದಾರೆ. ಅವರು ಲೆಕ್ಚರ್ ಇದ್ದಾರೆ, ಯಾದಗಿರಿಯಾಗ ಇವಾಗ ನೌಕರಿ ಮಾಡ್ತಾ ಇದ್ದಾರೆ. ಅವರು ಕೂಡ ಮಹಿಳೆಯರನ್ನು ಉದ್ದೇಶಿಸಿ ವಿಶೇಷವಾಗಿ ಸಂವಿಧಾನ ಬಗ್ಗೆ ಮಾತಾಡೋಕೆ ಅವರು ಕೂಡ ಬರ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಾನೆಚ್ಚು ನಮ್ಮ ಮೀಡಿಯಾ ಪ್ರಚಾರ ಮತ್ತು ಪ್ರಸಾರ ಕೊಟ್ಟು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ತೀರಿ. ಯಾಕಂದ್ರೆ ಸದಾ ನೀವು ನಮ್ಮ ಜೊತೆ ಇದ್ದು ನಮ್ಮ ಜೊತೆ ಕೆಲಸ ಮಾಡಿ ನಮಗೆ ಯಾವಾಗಲೂ ಬೆನ್ನಿಗೆ ಎಲುಬಾಗಿ ನಿಂತಂಥ ಮೀಡಿಯಾದವರು ಇವತ್ತು ಇನ್ನೊಂದು ಸಾರಿ ನಮ್ಮನ್ನು ಸಹಕರಿಸ್ತೀರಿ. ಈ ಮೆಸೇಜ್ ಕೂಡ ಜನರಿಗೆ ಮುಟ್ಟಂಥ ಒಂದು ಪ್ರಯತ್ನ ತಾವುಗಳು ಮಾಡ್ತೀರಿ ಅಂತಂತ ಅನ್ನಿಸ್ತಾ ಇವತ್ತು 26ನೇ ಜನವರಿ ಪ್ರತಿ ವರ್ಷ ಬೀದರ್ ಆಗ್ತದೆ, ನಿಮ್ಗೆ ಗೊತ್ತೇ ಅದ. ಆದ್ರೆ ನಾವು ಎಲ್ಲರೂ ಸೇರ್ಕೊಂಡು ಮಾಡ್ತಕ್ಕಂಥದ್ದು ಒಂದು ವಿಶೇಷ ಅದ. ಅದಕ್ಕೆ ದಯಮಾಡಿ ತಮ್ಮ ಏನರ ಮತ್ತು ಏನರ ಮಾತಾಡೋದು ಕೇಳೋದು ಕೇಳ್ಬೋದು.
ಜನವರಿ 26ನೇ 2025ರಂದು ಬೀದರ್ ಜಿಲ್ಲೆಯ ಪ್ರತಿಯೊಂದು ಸಂಘಟನೆಯ ಹಿರಿಯರು ಯುವಕರು ಸೇರಿಕೊಂಡು ಒಂದೇ ಒಂದು ಕಾರ್ಯಕ್ರಮ ಮಾಡಬೇಕಂಥೇಳಿ ಮೊನ್ನೆ ಒಂದು ಸಮಿತಿ ಆಯಿತು. ಸಮಿತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಚಾರ ಸಮಿತಿ, ಸಲಹೆಗಾರರು ಅಂಥೇಳಿ, ಸಲಹೆಗಾರರಲ್ಲಿ ಎಲ್ಲ ನಮ್ಮ ಹಿರಿಯರು. ಅದರಲ್ಲಿ ಅನಿಲ್ ಕುಮಾರ್ ಬೆಲ್ದಾರ್ ಅವರು, ಮಾರುತಿ ಬೌದ್ಧ ಸಾಹೇಬರು, ರಮೇಶ್ ಡಾಕಳಿಗೆ ಅವರು, ಬಾಬು ಪಾಸೋನಣ್ಣವರು, ಶ್ರೀಪಾದರಾವ್ ದೀನೆ ಅವರು, ಕಲ್ಯಾಣರಾವ್ ಭೋಸ್ಲೆ, ರಮೇಶ್ ಕಟ್ಟಿತುಗಾಂವ್ ಸರ್ ಅವರು ಮತ್ತು ಉಮೇಶ್ ಕುಮಾರ್ ಸ್ವಾರಳಿಕರ್ ಅವರು, ಇವರೆಲ್ಲ ನಮ್ಮ ಸಮಿತಿಗೆ ಸಲಹೆಗಾರರಾಗಿ ಏನಪ್ಪ ಅಂದ್ರೆ ಯುವಕರಿಗೆ ಒಂದು ಅವಕಾಶ ಕೊಡೋಣ. ಯಾಕಂತಂದ್ರೆ ಯುವಕರಿಗೂ ಮಾಡ್ಲಕ್ಕೆ ಬಿಡಬೇಕು. ಮತ್ತು ಪ್ರತಿ ಸಲ ಒಂದು ಎರಡು ಕಾರ್ಯಕ್ರಮ ಆಗ್ತಾಯಿದ್ದಾವೆ, ಆ ಥರ ಆಗಬಾರ್ದು. ಎಲ್ಲರೂ ಸೇರಿ ಒಂದೇ ಕಾರ್ಯಕ್ರಮ ಮಾಡಬೇಕು ಮತ್ತು ಜನರಿಗೆ ಒಂದು ಒಳ್ಳೆಯ ಸಂದೇಶ ನೀಡಿಸ್ಬೇಕು. ಮತ್ತು ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬರ ವಿಚಾರಗಳ ಬಗ್ಗೆ ಒಂದು ವಿಚಾರವಾದಿಗಳನ್ನು ಕರೆಸ್ಬೇಕಂತ ತೀರ್ಮಾನ ಮಾಡಿದಾಗ ಡಾಕ್ಟರ್ ಲಕ್ಷ್ಮಣ್ ಯಾದವ್ ಅಂತೇಳಿ ನವದೆಹಲಿಯ ಪ್ರೊಫೆಸರ್ ಅವರಿಗೆ ಗೆಸ್ಟಾಗಿ ಕರಿತಾ ಇದ್ದೀವಿ. ಗೆಸ್ಟ್ ಸ್ಪೀಕರ್ ಅವರು. ಅವತ್ತಿನ ದಿವಸ ಸಾಯಂಕಾಲ 4:30ರಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು. ಆ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ SC, ST, OBC, minority ಪ್ರತಿಯೊಂದು ಕಮ್ಯುನಿಟಿ ಜನವರು ಸೇರೋ ಒಂದು ನಿರೀಕ್ಷೆ ಇದೆ. ಆ ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಂದ್ರೆ ಎಲ್ಲ ಕಡೆಯಿಂದ ಬೆಂಬಲದ ಜೊತೆಗೆ, ಸಹಕಾರ ಜೊತೆಗೆ ಮೀಡಿಯಾದ ಒಂದು ದೊಡ್ಡ ಪಾತ್ರ ಇದೆ. ಯಾಕಂದರೆ ಪ್ರತಿಯೊಂದು ಕಾರ್ಯಕ್ರಮ ಯಶಸ್ಸು ಆಗಬೇಕಂತಂದರೆ ಅದು ಮನೆ ಮನೆಗೆ ತಲುಪಬೇಕಾದ್ರೆ ಮೀಡಿಯಾ ಮುಖಾಂತರ ತಲುಪುತ್ತಂತೇಳಿ ನಾನು ಈ ಒಂದು ವೇದಿಕೆ ಮುಖಾಂತರ ತಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಪ್ರಚಾರ ಸಮಿತಿಯಲ್ಲಿ ನಮ್ಮ ಪವನ್ ಮಿಠಾರೆ, ಆಕಾಶ್ ಜನವಾಡ್ಕರು, ಗೋಪಾಲ್ ದೊಡ್ಡಿ ಮತ್ತು ನಾಗಸೇನ್ ಬನ್ನೇರು ಇವ್ರಿಗೇನು ಜವಾಬ್ದಾರಿ ಕೊಟ್ಟಿದ್ದು ಅಂತಂದ್ರೆ ಪ್ರತಿ ಹಳ್ಳಿಗಳಿಗೆ ಹೋಗಿ ನಮ್ಮ ನಮ್ಮ ಓಣೆಗಳಲ್ಲಿ ಜನರಿಗೆ ಜಾಗೃತಿ ಆಗಂಥ ಒಂದು ಕಾರ್ಯಕ್ರಮ ನೀಡ್ತಾ ಇದ್ದಾರೆ. ಸೊ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಏನು ಈ ಕಾರ್ಯಕ್ರಮ ಮಾಡ್ತಿದ್ದೀವಿ, ಎಲ್ಲ ಹಳ್ಳಿಗಳಿಂದ ಎಲ್ಲ ಓಣಿಗಳಿಂದ ನಮ್ಮ ಜನ ಸೇರಿ ಸಹಸ್ರಾರು ಸಂಖ್ಯೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದ ಬಳಿ ಸೇರಿಕೊಂಡು ಇದೊಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಒಂದು ಒಳ್ಳೆಯ ಮೆಸೇಜ್ ಕೊಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ವಿ. ಕಮಿಟಿಯಲ್ಲಿ ಹಿರಿಯ ಸಲಹೆಗಾರರಾಗಿರ್ತಕ್ಕಂಥ ಎಲ್ಲರೂ ಮತ್ತು ಬೇರೆ ಬೇರೆ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ಸಂಘಟನೆಗಳ ಕನ್ನಡ ಪರದವರು ಸ್ಪೆಷಲಿ ಏನಪ್ಪ ತೀರ್ಮಾನ ಮಾಡಿದಂದ್ರೆ ಪ್ರತಿ ಸಾರಿ ನಾವೆಲ್ಲ ಏನು ಅಂದ್ರೆ ನಾವೇ ಈ ಸರಿ ಕಾಂಟ್ರಿಬ್ಯೂಷನ್ ಮಾಡಾರಿ. ಯಾಕಂತಂದ್ರೆ ನಮ್ಗೆ ಬೇರೆಯವರು ಕೊಟ್ಟರ ತೊಗೊಂಡಾರ ಅಂತೇಳಿ ಒಂದು ಕೆಟ್ಟ ಮೆಸೇಜ್ ಹೋಗ್ಲತ್ತದ. ಅದಕ್ಕೆ ಹಿರಿಯರೆಲ್ಲ ಏನು ಹೇಳಿದ್ರು, ನಾವೆಲ್ಲ ಇದ್ದೀವಿ ನಿಮ್ಮ ಬೆನ್ನಿಗೆ, ನೀವೇನೇ ಮಾಡಿರಿ, ಇದು ಸ್ವತಃ ಫಸ್ಟ್ ಟೈಮು ನಾವೇ ದುಡ್ಡು ಹಾಕಿ ಮಾಡಬೇಕು, ಇದು ನಮ್ಮ ಮನೆ ಕಾರ್ಯಕ್ರಮ ಅಂತ ಹೇಳಿ ಹೇಳಿ ಇವತ್ತು ಎಲ್ಲರೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಹಿರಿಯರಿಗೆ ಈ ಸುದ್ದಿಗೋಷ್ಠಿ ಮುಖಾಂತರ ಅವರಿಗೆ ವಂದನೆಯೂ ಸಲ್ಲಿಸ್ತೀನಿ, ಧನ್ಯವಾದಗಳು ಸಲ್ಲಿಸ್ತೀನಿ. ಯಾಕಂತಂದರೆ ಯುವಕರಿಗೆ ಒಂದು ಮುಂದೆ ಬರಬೇಕಾದ್ರೆ ಯಾವ ರೀತಿ ಸ್ಟಾರ್ಟಪ್ ತೊಗೋಬೇಕು ಅನ್ನೋದೊಂದು ಮೆಸೇಜ್ ಕೊಟ್ಟಿದ್ದಾರೆ. ಮತ್ತು ಈಗ ಇನ್ನು ಇದು ಕಾರ್ಯಕ್ರಮ ಉದ್ದೇಶಿಸಿ ಗೌರವಾಧ್ಯಕ್ಷರು, ಸಲಹೆಗಾರರು ಅವರೆಲ್ಲ ತಮ್ಮೊಂದಿಗೆ ಮಾತಾಡ್ತಾರೆ.
ಇವಾಗ ನಮ್ಮ ಸಲಹೆಗಾರರಾಗಿರ್ತಕ್ಕಂಥ ನಮ್ಮ ಹಿರಿಯರು ಮಾರುತಿ ಮೋದಿ ಸಾಹೇಬರು ಮಾತಾಡ್ಬೇಕಂತ ಕೇಳ್ತೀನಿ.
ಬಂಧುಗಳೇ, ನಮ್ದು ಈಗಾಗಲೇ ಒಕ್ಕೂಟದ ಅಧ್ಯಕ್ಷರು ಹೇಳಿದ್ರು, 26ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕಂಡಂಥ ಕನಸು ಪ್ರಜಾಪ್ರಭುತ್ವ ನಿರ್ಮಾಣ ಆಗಬೇಕು, ವಿಶ್ವದಲ್ಲೇ ಒಂದು ಒಳ್ಳೆಯ ಎಲ್ಲವಕ್ಕಿಂತ ದೊಡ್ಡ ಗ್ರಂಥ ಈ ದೇಶದಾಗ ಅದು ಯಾವುದಾದರೂ ಸಂವಿಧಾನ. ಆ ಸಂವಿಧಾನ ದಿನಾಚರಣೆ ಒಂದು ಬೀದರ್ ಜಿಲ್ಲೆಯ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಾಂತರ ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆಯ ಜನಜಾಗೃತಿ ಸಮಾವೇಶವನ್ನು ಅಂಬೇಡ್ಕರ್ ಸರ್ಕಲ್ ಹತ್ರ 26ನೇ ತಾರೀಕಿಗೆ ಸಾಯಂಕಾಲ 4:30 ಗಂಟೆಗೆ ಮಾಡಬೇಕಂತ ಒಂದು ಒಮ್ಮತದ ತೀರ್ಮಾನ ಬಂದು ಆ ಒಂದು ಸಮಿತಿ ರಚನೆ ಮಾಡಿ ಇವತ್ತು ಆ ಸಮಿತಿ ನೇತೃತ್ವದಲ್ಲಿ ವಿಷ್ಣು ವಾಲದೊಡ್ಡಿ ಅಧ್ಯಕ್ಷರು, ನಮ್ಮ ನೀಲಿಕಟ್ಟಿ ಗೌರವ ಅಧ್ಯಕ್ಷ ಹಾಗೂ ಇನ್ನು ಪ್ರೇಮ ಕಾರ್ಯಾಧ್ಯಕ್ಷರು, ಅರುಣ್ ಪಾಟೀಲ್ ಅವರು ಕಾರ್ಯದರ್ಶಿಗಳು, ಇನ್ನು ಉಳಿದ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಸಂಚಾಲಕರು, ಜಿಲ್ಲಾ ಅಧ್ಯಕ್ಷರು, ಆ ಒಂದು ಉಪಾಧ್ಯಕ್ಷರಾಗಿ ಹಾಗೂ ಹಿರಿಯರೆಲ್ಲರೂ ಸಲಹೆಗಾರಂಥದ್ದೊಂದು ಸಮಿತಿ ಆಗ್ಯದ. ಆ ಸಮಿತಿ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೇವೆ. ವಿಶೇಷ ಅಂದರೆ ಈ ಕಾರ್ಯಕ್ರಮಕ್ಕೆ ರಾಷ್ಟ್ರ ಮಟ್ಟದ ಭಾಳ ವಿಚಾರವಂತರು, ಸಾಹಿತಿಗಳು, ವಾಕ್ ಸುಮಾರಿದಂತಹ ನಮ್ಮದು ಲಕ್ಷ್ಮಣ್ ಯಾದವ್ಜಿ ಅವರು ನ್ಯೂ ದೆಹಲಿಯಿಂದ ಒಂದು ಈ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಆಗಮಿಸ್ತಾ ಇದ್ದಾರೆ. ಪೂಜ್ಯ ಭಂತೇಜಿಯವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯವರಾದಂಥ ಸಾಹಿತಿಗಳು ಪ್ರೊಫೆಸರ್ ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ಹಾಗೂ ಜಿಲ್ಲೆಯ ಅನೇಕ ಎಲ್ಲ ಹಿರಿಯ ಮುಖಂಡರು, ದಲಿತರ ಸಮಾಜದಾಗ ದಲಿತ ಹಿಂದೂ ಅಲ್ಪಸಂಖ್ಯಾತರ ಪ್ರಗತಿಪರ ವಿಚಾರವಂತರುಳ್ಳವರೆಲ್ಲರೂ ಕೂಡ ಇವತ್ತು ಈ ವೇದಿಕೆ ಮೇಲೆ ಇರ್ತಾರೆ. ಅವತ್ತು ಈ ಒಂದು ಕಾರ್ಯಕ್ರಮ ಸಂಬೋಧಿಸಿ ಮಾತಾಡಲಿದ್ದಾರೆ. ಹಾಗಾಗಿ ತಮ್ಮ ಮುಖಾಂತರ ನಾವು ಈಗ ಹೆಚ್ಚಿಗೆ ಹೇಳಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯ ಎಲ್ಲ ಪ್ರಮುಖರು, ವಿಚಾರವಂತರು, ಬುದ್ಧಿವಂತರು, ಪ್ರಜಾಪ್ರಭುತ್ವ ಉಳಿಯುವಾಗಿ ಬಯಸುವವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕಂತ ತಮ್ಮ ಮುಖಾಂತರ ವಿನಂತಿ.
ಜನವರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಬರೆದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಿಗೆ ಒಪ್ಪಿಸಿ ಅದನ್ನು ಜಾರಿಗೆ ಮಾಡಲಿಕ್ಕೆ 26 ಜನವರಿ 1950 ಜಾರಿ ಬಂದು ಆ ನೆನಪಿಗಾಗಿ ದಲಿತ ಸಂಘಟನೆ ಒಕ್ಕೂಟ ಬೀದರ್ ಒಂದು ವಿಶೇಷ ಕಾರ್ಯಕ್ರಮ, ಎಲ್ಲ ಸಂಘಟನೆಗಳು ತಮ್ಮ ಭಿನ್ನ ಭೇದ ಭಾವ ಮರೆತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅವತ್ತಿನ ಕಾರ್ಯಕ್ರಮಕ್ಕೆ ರಾಷ್ಟ್ರಮಟ್ಟದ ಈಗಾಗಲೇ ಎಲ್ಲರೂ ಹೇಳಿದಂಗೆ ಲಕ್ಷ್ಮಣ್ ಯಾದವ್ ಪ್ರೊಫೆಸರ್ ಅವರು ಇಡೀ ರಾಷ್ಟ್ರದಲ್ಲಿ ಸಂವಿಧಾನ ಕುರಿತು, ಮಾನವ ಹಕ್ಕುಗಳ ಕುರಿತು, ಸಾಮಾಜಿಕ ನ್ಯಾಯ ಪರವಾಗಿ ಅವರು ರಾಷ್ಟ್ರಮಟ್ಟದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಅವರು ಬೀದರ್ ಜಿಲ್ಲೆಗೆ ಎರಡನೇ ಬಾರಿಗೆ ಅವ್ರು ಬರ್ತಾಯಿದ್ದಾರೆ. ಅವರು ಈಗಾಗಲೇ ಅವರು ವಾಟ್ಸಪ್ಪು, ಫೇಸ್ಬುಕ್ ಮುಖಾಂತರ ಅವರು ಬೀದರ್ಗೆ ಬರ್ತಾಯಿದ್ದೀನಿ ಅಂತೇಳಿ ಅವರು ಕೂಡ ಹಾಕಿದ್ದಾರೆ. ಮತ್ತು ಆ ನಿಟ್ಟಿನಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಸಾಹಿತಿಗಳಾದಂಥ ಮಹಿಳಾ ಸಾಹಿತಿ ಜಗದೇವಿ ಗಾಯಕ್ವಾಡ್ ಅವರು ಪ್ರೊಫೆಸರು ಮತ್ತು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು ಕೂಡ, ಪುಸ್ತಕ ಪ್ರಾಧಿಕಾರ ಅಧ್ಯಕ್ಷರು ಕೂಡ ಆಗಿದ್ದರು. ಅವರು ಈ ಕಾರ್ಯಕ್ರಮನ ಮಹಿಳೆಯರನ್ನು ಉದ್ದೇಶಿಸಿ ಮತ್ತು ಎಲ್ಲ ಸಾರ್ವಜನಿಕರನ್ನು ಉದ್ದೇಶಿಸಿ ಸಂವಿಧಾನದ ಆಶಯಗಳ ಮೇಲೆ ಒಂದು ಬೆಳಕು ಚೆಲ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಅವರು ಬರ್ತಾಯಿದ್ದಾರೆ. ಅವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಅನೇಕ ಬೀದರ್ ಜಿಲ್ಲೆಯ ಕಲಾವಿದರು ಹಾಡುಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಡುಗಳು, ಸಂವಿಧಾನ ಕುರಿತು ಹಾಡುಗಳು, ಭಗವಾನ್ ಬುದ್ಧನ ಹಾಡುಗಳು, ಬಸವಣ್ಣ, ಬುದ್ಧ, ಬಸವ, ಅಂಬೇಡ್ಕರ್ ಚಳವಳಿ ಹಾಡುಗಳನ್ನು ಆ ವೇದಿಕೆ ಮೇಲೆ ಹಾಡಲಿದ್ದಾರೆ. ತಾವೆಲ್ಲರೂ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲ ಸಹಕಾರ ನೀಡಬೇಕು. ಬೀದರ್ ಜಿಲ್ಲೆಯ ಎಲ್ಲ ಸಮಾಜ ಬಂಧುಗಳಿಗೆ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಎಲ್ಲ ಸಮಾಜ ಬಂಧುಗಳಿಗೆ ನಾವು ದಲಿತ ಸಂಘಟನೆ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಬರ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕುರಿತು ಚರ್ಚೆ ವಿಷಯನ ತಾವು ಕೇಳಿ ಇನ್ನೊಬ್ರಿಗೆ ಹೇಳಿ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಂತೇಳಿ ಈ ನಮ್ಮ ಸಂಘಟನೆ ಮುಖಾಂತರ ಏನು ಜನಜಾಗೃತಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಜನಜಾಗೃತಿ ಸಮಾವೇಶ ಬಹಿರಂಗ ಸಭೆಯನ್ನು ಟೈಟಲ್ ಕೊಟ್ಟಿದ್ದೀವಿ. ಅದೇ ನಿಟ್ಟಿನಲ್ಲಿ ಆ ಕಾರ್ಯಕ್ರಮ ನಡೀತದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಂತೇಳಿ ನಾವು ನಂಬಿಕೆ ಇಟ್ಟಿದ್ದೀವಿ. ಇನ್ನೊಮ್ಮೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ.